ಹಲೋ, ಹಾಪ.
ನಮಸ್ತೆ ಅಪ್ಪ. ಆರಾಮಿದ್ದಪ್ಪ?
ಹಾ, ಆರಾಮಿನ್ ನೋಡಪ್ಪ.
ಮತ್ತೆ ಮಗಂದು ರಿಸಲ್ಟ್ ಏನಾಯ್ತಪ್ಪ?
ಹಾ, Hello hello hello, ಯಾಕೆ ಕೇಳವಲ್ದು ನೋಡು.
hello hello, ಕೇಳಿಸೋಲ್ತಪ್ಪ?
ಇಲ್ಲ, ಯಾಕೆ ಸರಿ ಬರೋವಲ್ದು, ಕೇಳವಲ್ದು, cut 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 ಆಗ್ತದ.
Hello hello.
ಕೆಚ್ಚ ಸಾಕಾಗಿಬಿಟ್ಟದಪ್ಪ. ಎಂದ ರಿಸಲ್ಟ್ ಬಂದು 2 ದಿನ ಆಯ್ತು. ಎಲ್ಲರೂ ಬಂದು ಬಳಗ ಫ್ರೆಂಡ್ಸು ಎಲ್ಲರೂ ಸೇರಿ ಹರಿಯನೇ ಬಿದ್ದು ಬಿಟ್ರು. ನಿನ್ನ ಮಗಂದ ರಿಸಲ್ಟ್ ಏನಾಯ್ತು, ನಿನ್ನ ಮಗನ ರಿಸಲ್ಟ್ ಏನು, ಬ್ಯಾರೆ ದಗದನೇ ಇಲ್ಲ ಏನು? ಅದೇ ನನ್ನ ಮಗನ ಸಲುವಾಗಿ ಕುಂತರ ನಿಂತಿಲ್ಲ ಎಲ್ಲರೂ.
ರೀ, 3 ದಿನ ಆಯ್ತು, ಎದಕ್ಕ ಮಾರಿ ಮುಚ್ಕೊಂಡ್ ತಿರ್ತೀರಿ? ಏನಾಯ್ತು ನಿಮಗ?
ಎಲ್ಲರೂ ನಮ್ಮ ಮಗ ಫೇಲ್ ಆಗ್ಯಾನಲ್ಲ, ನಿನ್ನ ಮಗಂದ ಏನಾಯ್ತು, ನಿನ್ನ ಮಗಂದ ಏನಾಯ್ತು, ಬ್ಯಾರೆ ಕೆಲಸನೇ ಇಲ್ಲ, ಇದಕ್ಕೆ ಕೇಳಕ್ ನಿಂತು ಬಿಟ್ರೆ ಮಂದಿ ಎಲ್ಲ. ಏನು ಹೇಳಂದಿ?
ಇವತ್ತಿಲ್ಲ ನಾಳೆ ಗೊತ್ತಾಗ್ತದ್ರಿ. ಯಾಕ ಮಾರಿ ಮುಚ್ಕೊಂಡ್ ತಿರ್ಗಾಡ್ತೀರಿ? ಫೇಲ್ ಆಗ್ಯಾನಂತ ಹೇಳ್ಬಿಡ್ರಿ ಅಲ್ಲ.
ಶ್ಯಾಮ, ನಿನ್ನ ಮಗನ ರಿಸಲ್ಟ್ ಏನಾಯ್ತರಿ?
ಏನಪ್ಪ ಈಗ ಪ್ರಚಂಡ ಬಹುಮತದಿಂದ ಫೇಲ್ ಆಗ್ಯಾನ. ನಿಮಗೇನು ಬ್ಯಾರೆ ಕೆಲಸನೇ ಇಲ್ಲ ಏನು? ನಿಕ್ಕ ನನ್ನ ಮಗನ ರಿಸಲ್ಟಿನ ಸಲುವಾಗಿ ಕಾಯ್ಕೊಂಡು ಕೂತಿದ್ರಿಗೆ. ಏನಾಯ್ತು ನಿನ್ನ ಮಗಂದು, ಏನಾಯ್ತು ಏನಾಯ್ತು? ಹಾಗೆ ನೋಡು, ಫೇಲ್ ಆಗ್ಯಾನ, ಪ್ರಚಂಡ ಬಹುಮತದಿಂದ ಫೇಲ್ ಆಗ್ಯಾನ. ಈಗೇನೀಗ
ಇದೇನು ತಂದೆ ತಾಯಿ ಇಷ್ಟು ಕಷ್ಟಪಟ್ಟು ಓದಿಸಿರ್ತಾವ, ಇವು ನೋಡಿದ್ರೆ ಫೇಲ್ ಹಾಕಿ ಸಿಕ್ಕುತ್ತಾವ. ಇವನು ಅವನು ಹೆಂಗಾಗೆ ನೋಡಿ ಚಿಕ್ಕದಂಗ.
ಶಿಪುತ್ರಣ್ಣ, 3 ದಿನದ ಹೊತ್ತಾಯ್ತು ಶಾಮಣ್ಣ ಕಾಣವಲ್ಲ, ಎಲ್ಲ ನೋಡಿದ್ದನ?
ಏ ಇಲ್ಲ ಬಿಡಪ್ಪ, ನಾನು ನೋಡಿಲ್ಲ.
ಏ 3 ದಿನ ಆಯ್ತು ಕಾಣವಲ್ಲ ಮರ, ಸುಳುವಿಲ್ಲ.
ಗಾ ಅಲ್ಲಿ ಬಂದ ನೋಡು. ಏ ಶಮಣ, ಇಲ್ಲಿ ಬಾ.
ಏಣ ಯಾಕೆ ಕರೆದಲ್ಲಪ್ಪ?
ಅಲ್ಲೋ ಶಾಮಣ್ಣ, 3 ದಿನದ ಹೊತ್ತಾಯ್ತು ನಾನು ಆ ನಮನೆ ಕರಿತೀನಿ ಬರವಲ್ಲಿ. ಗಬ್ಬರವ್ರ ಕರೆದಗಳಿಗೆ ಯಾವ ನಮನೆ ಬುಸುಗುಟ್ಟಂಗುಡೆ ಬರ್ತದ ನೋಡು.
ಅಲ್ಲಪ್ಪ, ಅಂಥ ಗಬ್ಬರ್ ತಾತನವ್ರು ಕೈ ಮಾಡಿ ಕರೆದ್ರ ಮಿಣಿಲ್ದ ತೀರಾ ಬರ್ತದಂತ. ಇನ್ನು ಗಬ್ಬರವ್ರು ಕರೆದ್ರ ನಾ ಬರ್ಲಾರ್ದಿರಂಗಿ ನಾನು ಎಂತ ತಪ್ಪ ನೀನು?
చిదు ఎద్దులు పండుకుంటుండే రెండు, దానికి పోయి సంతకి అమ్మేస్తే బార్లేసి వచ్చిండను.
ಮಾಮ, ಎದ್ದಳು ಬಿದ್ದಳು ನನಗಂತೂ ತೆಲುಗು ಬರೋದಲ್ಲ, ಕನ್ನಡ ಬಿಟ್ಟು. ನೀನು ಏನು ಮಾತಾಡಿದ್ರೆ ನೀನು ಹೂ ಅನ್ನೋದಕ್ಕೆ ಹೂ ಅನ್ನಕ ಅಂತ ಕುಂದಿರ್ತನಪ್ಪ ಮಾಮ.
ಯಜಮಾನ ಅಲ್ಲಪ್ಪ, ಇದು ಅನಪುರಕ್ಕೆ ಹೋಗ್ತಾನ ದಾರಿ.
ಮಾತಾಡು, ಇದು ಹನುಮಪುರಕ್ಕೆ ಹೋಗ್ತದೆ ನಂದೆ.
ఏ ఇప్పుడు ఎద్దులు అమ్ముకొచ్చానే మాట్లాడంటావా?
ಮಾತಾಡಪ್ಪ, ಇದು ದಾರಿ ಹೋತದ.
ఏ మరి మాట్లాడంటావా? ఇప్పుడు ఎద్దులు అమ్ముకుని వచ్చాను ఇక్కడికి.
ಇದು ಏನೋ ಮರ ಎಂತ ಗ್ರಾಚಾರ ಪಟ್ಟಿಲ್ಲ.
మాట్లాడంటావా ఇది?
ಇದಕ್ಕ
ಮಾತಾಡು ಮಾತಾಡ, ಯಾವ ಊರಿಗೆ ಹೋಗ್ತದೆ ದಾರಿ?
ఏ మాట్లాడంటే చూడు మరి, మరి మాట్లాడంటావా?
ಇದೇನ್ ದೊಡ್ಡ ಗ್ರಾಚಾರ ಬಂತು ಬಿಡಪ್ಪ. ನಾನೇನ ನೋಯ್ಸಿವ, ಇದು ದಾರಿ ಯಾವ ಊರಿಗೆ ಹೋಗ್ತದ?
మరి తాడు మాట్లాడంటావా?
ಏ ನಿಮ್ಮದು ನೋಡಿ ನಮಗೆ ತಲೆ ಕೆಟ್ಟಾಗದು. ಇದಕ್ಕೆ ಕನ್ನಡ ಬರಂಗಿಲ್ಲ. ಚಿದಾನಂದನ ಮಾವ ಇತ್ತ, ನಿನಗೆ ತೆಲುಗು ಬರವಲ್ಲ.
ಚಿದಾನಂದನ ನೀನನ್ ಹೇಳ್ಬೇಕಲ್ಲ ಹಾಕ್ಬೇಡಿ.
ನೋಡಕತ್ತೀನಪ್ಪ ನಿಮ್ದು ಇಬ್ಬರದು.
ಮತ್ತ ಮಾತಾಡಂದ್ರೆ ಹಗ್ಗ ನಂದ ಅಂತನ, ನೀ ಮಾತಾಡಂತ ನೀನ್ ಅಂತಿದ್ದಿ.
ತೆಲುಗಿನಾಗ ಮಾತಾಡಂದ್ರ ಅಕ್ಕ ನಂದು.
ಆ ಹಗ್ಗ ತಂದು
ಅಯ್ಯೋ ಶಿವ, ಹಿಂಗ ಅನ್ನೋದು.
ಏ ಇವು ಏತಿ ತಲೆ ಕೆಟ್ಟ.
మరి మాట్లాడంట మాట్లాడు.
ನಮ್ಮ ಅಕ್ಕನ ಕೊಟ್ಟಿವಪ್ಪ, ನಮ್ಮ ಅಕ್ಕನ ಕೊಟ್ಟಿವಿ.
ఇది తాడు నాన్న ఇప్పుడు ఎద్దులు అమ్ముకొచ్చాను.
ಅದೇನಂತಾರಲ್ಲ ಶಾಸ್ತ್ರ, ತೆಲುಗು ಬೀಗ ಬೀಗಲ್ಲಂತ, ಕ್ವಾಣ ಬಸವಣ್ಣಲ್ಲಂತ ಅಂತ ನಮ್ಮ ಮಾವ ಜೊತೆ ಬಿದ್ದ ನಮಗ.
ಏನ ಅಂದ ತೆಲುಗು ಕೊಟ್ಟಿದ್ಯೋ ನಿಮ್ಮ ಅಕ್ಕನ? ಎಲ್ಲ ನಡೆ ನೀನ್.